ನೋಡಿ ಅವನ ಕಾಮಿ ಅಜ್ಜಿ ಹಾಕೊಂಡು ಎಲ್ಲ ಹೊಂಟಿದ್ದಾನ.
ಬಹಳ ಫಜೀತಿ ಗೀಡಾಗೇನ್ ನಾನು. ಆ ಕಲ್ಲಿ ಕೊಟ್ಟೆ ಶೆಂಟ್ ಹೊಡೆದು ತಂದ್ರಾತಂತೇಳಿ ಬಾಟ್ಲಿ ಒಯ್ದ್ರ ನಾ ಯಾಕ ಹೊಳ್ಳಿ ಕೊಟ್ಟೆನಿ ಅಂತಾಳ. ಬಂಗಾರ ಮಾಡಿ ಸಂದಕದಾಗ ಇಟ್ಕೊಂಡು ಕುಂತಾಳ.
ಅಲ್ಲ ಶಂಕರಪ್ಪ ನನ್ನ ಕೈಯಾಗ ಎರಡು ಶಂಟಿನ ಬಾಟ್ಲಿ ಕೊಟ್ಟಿದ್ನ, ಒಂದು ಕಪಿತ ಮಾಡ್ಯಾನ. ನನಗನಸ್ತತಿ ಒಯ್ದು ಆ ಕಲ್ಲಿಗೆ ಕೊಟ್ಟಾನ. ಎಲ್ಲ ಹೊಂಟಿದಿ, ನಿಂದ್ರಿಲೆ ಮಾತಾಡ್ದೈತಿ.
ಆ ಜಳಕ ಮಾಡಿ ಹಾಂಗ ಹೊಂಟಿದ್ನಿ ಹೊರಗ, ಆಪತ್ತು ಬಂದ ಸುತ್ತಕೊಂಡ ಬಿಡ್ತ.
ನೋಡಿ ಅವನ ಊರಿಂದ ನಿನ್ನೆ ಬಂದೇವಿ, ಆ ಮಕ್ಕಕ್ಕೆ ಮಕ್ಕ ಕೊಟ್ಟು ಮಾತಾಡುವಲ್ಲ. ಇಲ್ಲಿ ನೋಡ, ನಿನ್ನೆ ಸುಟ್ಟು ತೆಪ್ಪಿಸಿ ತೆಪ್ಪಿಸಿ ಅಡ್ಡಾಡ ಕುಂತಿದಿ. ಶಂಕರಪ್ಪ ಕೊಟ್ಟಿದ್ದು ನಾರ ಬಾಟ್ಲಿ ಅಂದ್ರ ಶಂಟ್ ಬಾಟ್ಲಿ ಎಲ್ಲೈತಿ?
ಆತೋಯಪ್ಪ, ನನ್ನ ಹೆಂಡತಿ ಕೈಯಾಗ ಸತ್ನಿ.
ಕಿವ್ಯಾಗ ಏನ್ರ ಇಟ್ಕೊಂಡ್ ಕುಂತಿಯನ? ಎಲ್ಲೈತಿ ಶಂಟ್ ಬಾಟ್ಲಿನ?
ಲೇ ನಿನ್ನವನ, ಯಾ ಬಾಟ್ಲಿ ಯಾ ಶೆಂಟ್?
ಇಲ್ಲಿ ನೋಡ, ನಾಟಕ ಮಾಡ್ಬೇಡ. ಶಂಟಿನ ಬಾಟ್ಲಿ ಕರೆ ಹೇಳು, ಯಾವೇಕಿ ಕೊಟ್ಟಿದಿ?
ಲೇ ಬಾಯಿ, ನಾ ಹೇಳೋದು ಕೇಳು, ನಾ ಯಾರಿಗಿ ಶೆಂಟ್ ಬಾಟ್ಲಿ ಕೊಟ್ಟಿಲ್ಲ.
ಹಂಗಾರ ಮನ್ಯಾಗಿದ್ದಿದ್ ಬಾಟ್ಲಿ ಎಲ್ಲೈತಿ ಅದನ್ನ ಹೇಳು.
ಏ ಹೋಗ ನಿನ್ನವನ, ನೀನ ಎಲ್ಲರ ಇಟ್ಟು ಮತ್ತೇನ ನೋಡು, ಹುಡುಕೋಗ್ ಚಂದಿಗೆ.
ಎರಡ್ ಬಾಟ್ಲಿ ಒಂದ ಬತ್ತಲೆ ಇಟ್ಕೊಂಡು ಬಂದಾನೆ, ಒಂದೈತಿ ಒಂದಿಲ್ಲ ಅಂದ್ರ ಏನರ್ಥ? ಎಲ್ಲಿಟ್ಟು ಮರಿತೀನಿ, ನನಗ ಕತಿ ಕಟ್ಟಬೇಡ. ಇಲ್ಲಿ ನೋಡ, ಒಂದು ಸುಳ್ಳು ಮುಚ್ಚಾಕ 100 ಸುಳ್ಳು ಪೋಣಿಸ್ಬೇಕ. ಸರಳ ಇದ್ದಿದ್ದ ಕರೆ ಹೇಳು.
ಇದ್ಯಾಕ ನನ್ನ ಕುತ್ತಿಗೆಗೆ ಉರ್ಲಾತಿದ. ಇದಕ್ಕ ಒಂದು ಉಪಾಯ ಹುಡುಕ್ಬೇಕ, ಇಲ್ಲರ ಈ ಮನ್ಯಾಗ ನನಗ ಉಳುಗಾಲ ಇಲ್ಲ. ಏನ್ ಮಾಡ್ಲಿ?
ಲಕ್ಷ್ಮವ್ವ, ಗೌಡಪ್ಪ, ಬಂದ್ಲ. ನಂದೊಂದ್ ಎಲ್ಲಿ ಇಡ್ಲಿ ಅಂತ.
ಯಾಕ ಬೇಯವ್ವ?
ಯಪ್ಪ ಗೌಡಪ್ಪ, ನಂದ ಚಸ್ಮಾ ಹಾಕಿದ ಡಬ್ಬಿನ ಊರಿಂದ ಬಂದು ಇಲ್ಲಿ ಎಲ್ಲೇ ಇಟ್ಟೆನೆ ಯಪ್ಪ, ಸಿಗವಲ್ದು. ಒಟ್ಟು ಹುಡಿ ಕೊಡ ಯಪ್ಪ. ಒಲ್ಲಿ ಇಲ್ಲಿ ಇಟ್ಟೆ ಅಂದ್ರ ಘನ ಹೊಲಸಾಕತಿ.
Wow, what an idea Sarji. ಬಾಯಿ, ಹಾ ಈಗ ಗ್ಯಾಸ್ ಆತ್ ನೋಡು.
ಏನ್ ಬ್ಯಾಸಾತ? ಯಾರ ಮನೆಗೆ ಒಯ್ದು ಕೊಟ್ಟೇನಂತ?
ಬಾಯಿ, ನಾನು ಯಾರಿಗೆ ಒಯ್ದು ಕೊಟ್ಟಿಲ್ಲ, ಇದ ಮನ್ಯಾಗ ಇಟ್ಟೇನಿ.
ಸುಳ್ಳು ಹೇಳ್ಬೇಡ.
ನಾ ಯಾಕ ಸುಳ್ಳು ಹೇಳಿ? ಅವಂದು ಚಸ್ಮಾ ಡಬ್ಬಿ ಶೆಂಟ್ ಬಾಟ್ಲಿನ ಒಂದ ಬತ್ತಲೆ ಇಟ್ಟೇನಿ, ಆದ್ರ ಎಲ್ಲಿಟ್ಟೇನನ್ನದ ದ್ಯಾಸಕ್ ಬರ್ವಲ್ದ.
ಏನ ಶಂಟ್ ಬಾಟ್ಲಿ ಚಸ್ಮಾ ಡಬ್ಬಿ ಎರಡು ಕೂಡ್ಸಿಟ್ಟಿಯ? ಇದನ್ನ ನಾನು ನಂಬಬೇಕು?
ಬಾಯಿ, ನೀನ ನೆಂಬಿದ್ರ ನೆಂಬು, ಬಿಟ್ರ ಬಿಡು. ನಾ ಮಾತ್ರ ಎರಡನ್ನೂ ಮನ್ಯಾಗ ಇಟ್ಟೇನಿ. ನೀ ಒಟ್ಟು ಸಮಾಧಾನ ಇದ್ರ ಹುಡ್ಕಾಕ ಆಕತಿ.
ಇವ ಹೇಳೋದು ಖರೆ ಐತೆ ಏನ ಸುಳ್ಳೈತೆ? ಮನ್ಯಾಗ ಹುಡುಕಿಂದ ಸಿಕ್ರ ಕರೆ ಹೇಳಕತ್ತಾನ ಅಂತ ಅರ್ಥ, ಸಿಗ್ಲಿಕ್ರ ಸುಳ್ಳು ಹೇಳ್ತಾನ ಅಂತ ಅರ್ಥ. ಅಲ್ಲ ಗೌಡಪ್ಪ, ನಿನ್ನೆ ಸುಟ್ಟು ಚಸ್ಮಾ ಡಬ್ಬಿ ಸಿಗುವಲ್ದು ಅಂತ ಹಲಬಾ ಕುಂತಾನಿ. ಹಾ, ಇವತ್ ಹೇಳ್ತಿಯಲ್ಲ, ಏನ ಊರ್ಲಜ್ಜಿಗೆಟ್ಟ ಭಾಡೆ ಅದಿ ನೀನು? ಸಾಮಾನ ತಗೊಂತಿದಿ ಯಾಕ? ಹಾ, ಅತ್ತಾಗಿತ್ತಾಗ ಎಡ್ತಿದಿ ಯಾಕ? ನಿನ್ ಹೆಂಡತಿ ಶಂಟ್ ಬಾಟ್ಲಿ ಹೋಗ್ಲಿ ಹಾಳಾಗಿ, ನನ್ನ ಚಸ್ಮಾ ಡಬ್ಬಿ ಎಲ್ಲಿಟ್ಟಿ ಸರಳ ಹುಡುಕಿ ಕೊಡು. ಹುಡುಕಿ ನೋಡ್ತಾನಿ, ಸಿಕ್ಕತು ಚಲೋ ಆತ, ಸಿಗ್ಲಿಕ್ರ ಐತಿ ಒಂದ್ ಇವತ್ತ ಕರಿ ಹರಿಯದ. ಹುಡುಕ್ ಕೊಡ ಮಟನು ಒಂದ್ ಹೆಜ್ಜೆ ಹೊರಗಿಟ್ಟಿ ನೋಡ ಮತ್ತ.
ನನ್ನ ಜೀವನದಾಗ ಹೆಂಗಸೂರ ಹೋಗಂ ಬಂದಿಲ್ಲ. ನಮ್ಮ ಅವ್ವನಕ್ಕಿಂತ ನನ್ನ ಹೆಂಡತಿ ಬಲ, ಹೆಂಡತಿಗಿಂತ ನಮ್ಮ ಅವ್ವ ಬಲ. ನನ್ನ ಹೆಂಡತಿ ತಲ್ಯಾಗ ನನ್ನ ಮೇಲೆ ಅನುಮಾನ ಹುಟ್ಟೈತಿ. ಉದಕ ಒಂದೀಟ್ ಏನಾರ ಹೇಳಿ ಇವ್ರನ್ನ ಹುಡ್ಕ್ಯಾಡಕ್ ಹಚ್ಚಿ ಕೊಲ್ಲಿ ಮನಿ ಓಡಿ ಹೋಗಿ ಶೆಂಟಿನ ಬಾಟ್ಲಿ ತಂದು ಎಲ್ಲರ ಮೂಲ್ಯಾಗ ತುರುಕಬೇಕಂದ್ರ ನಮ್ಮ ಅವ್ವನ್ ನೋಡಿಕಿನ್ನ ಹೊರಗ ಹೆಜ್ಜಿನ ಮೆಟ್ಟಬಾರ್ದಂತ. ಹೊರಗ್ ಹೋಗ್ಲಾರ್ದ ಹಾರ್ಕೋತ ಹೋಗಿ ತಗೊಂಡ್ ಬರ್ಲಿನ ಶೆಂಟಿನ ಬಾಟ್ಲಿನ.
ಗೌಡಪ್ಪ ಎಲ್ಲಿಟ್ಟಿ ನೋಡ ಯಪ್ಪ, ಊಟ ದ್ಯಾಸ ಮಾಡ್ಕೊಂಡು ಹುಡುಕೋ.
ಗೌಡಪ್ಪ, ತಾಳಿದವನು ಬಾಳಿಯಾನು, ಸ್ವಲ್ಪ ತಡ್ಕ, ಏನಾರ ಒಂದು ಉಪಾಯ ಸಿಕ್ಕ ಸಿಗತತಿ. ಯವ್ವ, ನಾನ ಮನಿ ಬಿಟ್ಟು ಎಲ್ಲಿ ಹೋಗೋದಿಲ್ಲ ಬಾಯಿ. ನಾವೊಬ್ಬನ ಇಷ್ಟು ದೊಡ್ಡ ಮನಿ ಹೆಂಗ್ ಹುಡುಕ್ಬೇಕು? ಮೂರು ಮಂದಿ ಕೂಡಿ ಹುಡ್ಕನಂತ.
ಮೂರು ಮಂದಿ ಕೂಡಿ ಹುಡ್ಕನ ಅನ್ನಕತ್ತಾನಂದ್ರ ಸೆಂಟಿನ ಬಾಟ್ಲಿ ಕೊಟ್ಟಾನ ಏನಿಲ್ಲ. ಇರ್ಲಿ ಇರ್ಲಿ, ಹುಡುಕಿ ನೋಡೋಣ, ಸಿಕ್ಕಿಂತ್ರ ಗುರ್ತಾಕತಿ ಯಾವ್ದು ಖರೇನ ಯಾವ್ದು ಸುಳ್ಳ. ನಿನ್ನ ಹಲ್ಲಾಗ ಆಟ ತಕ್ಲಿ ಚಸ್ಮಾ ಡಬ್ಬಿನ ಕಳ್ದತಿ. ಹೋದ ಚೀಗ ಮಠ ನಂದು ಕೊಟ್ರ ಬಾಳೆವ ಅಂತದ್ರಾಗ ಎಲ್ಲಿ ಹುಡುಕ್ಯಾಡಕ್ ಹೋಗ್ಲಿ?
ಯವ್ವ, ನೀ ಹುಡುಕ್ಲಿಕ್ರು ಅಷ್ಟೇ ಹೋದ್ಬೆ, ಒಟ್ಟು ಸುಮ್ಮನ ಕುಂದ್ರು, ನಾ ಎಲ್ಲ ಹುಡುಕಿ ಕೊಡ್ತಾನಂತ. ಬಾಯಿ,
ಏನ?
ಅವುಗಂತ್ರು ಕಣ್ಣು ಕಾಣೋದಿಲ್ಲ. ಬಾ, ಇಬ್ಳಾರು ಶಂಟಿನ ಬಾಟ್ಲಿ ಕೆಲಸ ಮಾಡಿ ಬಿ ಹುಡ್ಕಾನ.
ಇಲ್ ನೋಡ, ನನ್ನ ತಲೆ ಕೆಡಿಸ್ಬೇಡ. ಎಲ್ಲಿ ಇಟ್ಟಿ ಅದೇ ಸರಳ ಹುಡುಕಿ ಕೊಡು, ಇಲ್ಲ ಯಾರಿಗ್ ಕೊಟ್ಟಿ ಅನ್ನೋದು ಒಪ್ಕ.
ಬಾಯಿ ತಡಿ, ಈ ಕೋಲ್ಯಾಗ ಕಿತ್ತು ಹುಡ್ಕೊಂಡು ಬರ್ತಾನಿ.
ನಮ್ಮತ್ತಿ ಚಸ್ಮಾ ಡಬ್ಬಿನೂ ಸಿಗುವಲ್ದು. ಬಗಾನ ನಮ್ಮತ್ತಿ ಎದರ್ದರ ಬಾಟ್ಲಿ ಮಾಡಿ ತನ್ನ ಕೋಲ್ಯಾಗ ಇಟ್ಕೊಂಡಾಳ ಏನ? ಹೌದ್ ತಡಿ, ನಮ್ಮತ್ತಿ ಕೋಣ್ಯಾಗ ನೋಡ್ತಾನಿ, ಬಗಾನ ಎಲ್ಲರ ಇಟ್ಟಿದ್ರು ಸಿಗತತಿ. ಗೌಡಪ್ಪ ಈ ಕೋಲ್ಯಾಗ ಹುಡ್ಕ್ಯಾಡಕತ್ನ. ಈಕಿನ್ ನೋಡು, ನನ್ನ ಕೋಲ್ಯಾಗ ಹುಡ್ಕ್ಯಾಡಕ ಹೋಗ್ಯಾಳ. ಅಡ್ಬಿಟ್ಟಿ ಹೊತ್ತಿ ಮ್ಯಾಗ ನಂಬಿಕೆ ಇಲ್ಲ.
ಬಾಯಿ ಒಳಗ್ ಹೋಗ್ಯಾಳ ಕೋಲ್ಯಾಗ. ನಮ್ಮವ್ವ ಇಲ್ಲೇ ನಿಂತಾಳ. ಹಿತ್ತಲ ಬಾಗಲ್ಲಿ ಹಾದ್ ಹೋಗಿ ದೌಡ್ ಮಾಡಿ ಕಲ್ಲಿ ಮನೆ ಅಂದು ಶಂಟ ಬಾಟ್ಲಿ ತಂದು ಎಲ್ಲರ ಮೂಲ್ಯಾಗ ಒಗಿತೀನಿ ಯಪ್ಪ ಮಾರಯ್ಯ. ಹಿಂದಾಗಡ್ಸಿ ಇಲ್ಲೇ ಇತ್ತು ನೋಡು ಸಿಕ್ತ್ ಅಂತೇಳಿ ಕೊಟ್ಟು ನನ್ನ ಹೆಂಡತಿ ಕೈಯಾಗಿಂದ ತಪ್ಪಿಸ್ಕೊಂತಾನಿ. ನಮ್ಮವ್ವ ಹೊತ್ತಾಗೆಲ್ಲರೂ ಹೋಗ್ಬಾರ್ದನ, ಆಕಿ ಕಣ್ಣಿಗ್ ಬಿದ್ನಿ ಅಂದ್ರ ಏ ಗೌಡಪ್ಪ ನನ್ ಕೆಸ ದೆಬ್ಬಿ ಸಿಗ್ತಾನ ಒಂದು ಬಾಯಿ ಮಾಡಿ ಮಂದಿ ಕೂಡಿಸ್ತಾಳ. ಏನ್ ಮಾಡ್ಲಿ? ಅಯ್ಯ, ಅಷ್ಟಕ್ಕೂ ಅವೊಂದು ತೆಸ್ಮಾ ಡೆಬ್ಬಿ ಕಳ್ದತಿ. ತೆಸ್ಮಾ ಇಲ್ಲಂದ್ರ ನಮ್ಮ ಅವನ ಕಣ್ಣು ಕಾಣಂಗೆ ಇಲ್ಲ. ಇದ ಒಳ್ಳೆ ಸಮಯ. ಆಗ ಹಿತ್ತಲ ಬಾಗಲಿ ಹೋಗಿ ನನ್ನ ಕೆಲಸನ ಮುಗಿಸಿ ಬಿಡ್ತಾನಿ. ಹಾ ಒಂದು, ಹಾ ಮೂರು, ಹಾ ನಾಲ್ಕು, ಹಾ ಐ.
ಈ ಗ್ವಾಡಿ ಮ್ಯಾಗ ನೆಳ್ಳು ಯಾರ್ದಿದೆ? ಗೌಡಪ್ಪ ಗೊತ್ತಿತ್ತು ನನಗ, ನನ್ನ ತೆಸ್ಮಾನ ನೀನ್ ಹೆಂಡತಿ ಸೆಂಟ್ ಬಾಟ್ಲಿ ಹುಡುಕ್ತೀಯ ಅಂತ. ಲಕ್ಷ್ಮವ್ವ ಅಡ್ಬಿಟ್ಟಿ ನ್ಯಾವ ಮಾಡ್ಕೊಂಡು ನನ್ನ ಕೋಲಿ ಕಿತ್ತು ನೋಡಕ್ ಕುಂತಿದ್ಲು, ಏನ್ ಇಟ್ಟಾಳ ಏನ್ ಇಲ್ಲ ಅಂತ. ಲೇ ಲೇ ಲಕ್ಷ್ಮವ್ವ,
ಯವ್ವ, ಒಳಗಿದ್ದಕಿನ ಹೊರಗೆದಕ್ ಒದ್ರಾಕತ್ತೀವಿ, ಒಟ್ಟು ಸುಮ್ನ ಬಾಯಿ ಮುಚ್ಕೊಂಡಿರಬೇ ಯವ್ವ.
ಲೇ ಲಕ್ಷ್ಮವ್ವ, ಗೌಡಪ್ಪ ತೆಸ್ಮಾ ಡಬ್ಬಿ ಸೆಂಟಿನ ಬಾಟ್ಲಿ ಹುಡ್ಕ್ಯಾನ ಬಾರ್ಲೆ.
ನಮ್ಮವ್ವ ಬರಬ್ಬರಿ ಉರ್ಲ ಹಾಕಿದ್ಲಿ ಇವತ್ತ.
ಲೇ ಯವ್ವ, ನಿನ್ನ ಕೋಲ್ಯಾಗ ಏನು ತಗೊಳಕ್ ಹೋಗಿದ್ದಿಲ್ಲ. ಯಾ ನಮ್ನಿ ಪುರ್ಸತ್ತಿಲ್ದಂಗ ಒದ್ರಾ ಕುಂತಿದಿ. ಲಕ್ಷ್ಮವ್ವ, ಲೇ ಲಕ್ಷ್ಮವ್ವ, ಏನಾಗೈತೆ ಯವ್ವ ಅಂತದ? ಗೌಡಪ್ಪ ಹುಡ್ಕ್ಯಾನ ಬಾ, ಮತ್ತೇನ್ ನೀ ಹುಡ್ಕದ? ಹುಡ್ಕ್ಯಾನ ಎಲ್ಲಿ? ನಿನಗ ಸಾಕಷ್ಟು ಪುಣ್ಯ ಬರ್ಲಿ ಗೌಡಪ್ಪ. 2 ದಿನ ಆಗಿತ್ತು, ಕುಡ್ರ ಬಾಳೆ ಆಗಿತ್ತ ಯಪ್ಪ. ಹುಡುಕಿ ಬಾರಿ ಉಪಕರಣ ಮಾಡಿದಿ. ಮನಿಗೆ ಯಾರ್ ಬಂದ್ರು ಬಿಟ್ರು ಏನಂದು ಕಾಣಿಸ್ತಿದ್ದಿದ್ದಿಲ್ಲ.
ಯವ್ವ, ಚಸ್ಮಾ ಇಲ್ದನ ಎಲ್ಲಾ ಕಂಡು ಹಿಡ್ದಿವಿ. ಚಾಳಿಸಿದ್ರ ಇನ್ನು ಏನೇನ್ ಕಂಡು ಹಿಡ್ತಿದ್ದಿ ಏನ್ ದೇವ್ರ ಬಲ್ಲ. ಒಂದ್ ಈಟ್ ಹೊತ್ತು ಸುಮ್ನೆ ಇದ್ದೆ ಅಂದ್ರ ಅನ್ಕೊಂಡಿದ್ದ ಕೆಲಸನ ಮಾಡಿ ಮುಗಿಸಿ ಬಿಡ್ತಿದ್ನಿ. ಆತು ಬಿಡು, ಇನ್ನ ನನ್ನ ಹೆಂಡತಿ ಕೈಯಾಗ ನನಗ ಉಳ್ಗಾಲ ಇಲ್ವೇ ಇಲ್ಲ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ ಗೌಡ್ರ ಕತಿ ಹಿಂಗ ಮುಂದುವರಿತೈತಿ. ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ಆದಷ್ಟು ನಮ್ಮ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ. ಸ್ನೇಹಿತರೆ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇರಲಿ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರ ಸ್ನೇಹಿತರೆ, ಮುಂದಿನ ಕತಿ ಬರೆಯಾಕ ನಮಗ ಅನುಕೂಲ ಆಕೈತಿ. ಹಂಗಾಗಿ ಮರೀದಂಗ ಒಂದು ಕಮೆಂಟ್ ಮಾಡ್ರಿ.
ಹಾಕ್ಬೇಕು ಅಷ್ಟು. ಹಾಂ, ತಾಟ ಹಿಂದೆ ಸರ್ಸು, ತಾಟ ತಾಟ ಹಿಂದೆ ಸರ್ಸು. ಏ, ಅದೇ ಅದೇ ಅದರಲ್ಲಿ ಇರಲಿ, ನೈವೇದ್ಯ ಅದು ಬಾಕಿ ಸರ್ಸ್ಕೊ, ಸುಮಾರು ಸರ್ಸ್ಕೊ. ಹಾಂ, ಅಲ್ಲೇ ಅಲ್ಲೇ ರಸ್ಕೊ. ಖಾಲಿ ಖಾಲಿ ಖಾಲಿ. ಹೊಡಿ, ಕಾಯಿ ಹೊಡಿ. ಅವನಿಂದ ಬರ್ರಿಲ್ಲ, ಅವನಿಂದ ಹೋಗೋ.